ಮಂಡ್ಯದಲ್ಲಿ ಇದೇ ಇಪ್ಪತ್ತರಿಂದ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಾಹಿತಿ ಗೊ.ರು ಚನ್ನಬಸಪ್ಪ ಅವರಿಗೆ ಚಿಕ್ಕಮಗಳೂರಿನಲ್ಲಿ ನಿನ್ನೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸೂರಿ ಶ್ರೀನಿವಾಸ, ಸಾಹಿತಿ ಡಾ ಸತ್ಯನಾರಾಯಣ, ಡಾ ಜಿಪಿ ಕೃಷ್ಣೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವೆಲ್ಲರೂ ಕೂಡ ಕನ್ನಡ ಅನ್ನುವಂಥದ್ದು ಕೇವಲ ಐಚ್ಛಿಕ ಮಾಡಿ ಒಳ್ಳೆ ಮಾತನಾಡಿದ್ದೀರಿ ಮಾತ್ರವಲ್ಲ.
ಡಾ ಸತ್ಯನಾರಾಯಣ, ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ವಹಿಸುವುದು ಒಂದು ಶ್ರೇಷ್ಠ ಜವಾಬ್ದಾರಿಯಾಗಿದೆ. ಚನ್ನಬಸಪ್ಪ ಅವರು ಅಧ್ಯಕ್ಷತೆ ವಹಿಸುತ್ತಿರುವುದು ಚಿಕ್ಕಮಗಳೂರು ಜಿಲ್ಲೆಗೆ ಹೆಮ್ಮೆಯ ವಿಚಾರ ಎಂದು ಹೇಳಿದರು.
ಎಲ್ಲ ಸರಿ, ಆದರೆ ಸಮ್ಮೇಳನದಂತಹ ಅಧ್ಯಕ್ಷ ಪದವಿಯ ಗೌರವ ಅಂತಂದರೆ ಒಬ್ಬ ಲೇಖಕನಿಗೆ ಸಂತಕ್ಕಂತಹ, ನಾಡು ತೋರಿಸ್ತಕ್ಕಂಥ ಅತ್ಯುಚ್ಚವಾದ ಗೌರವ. ಆ ಗೌರವಕ್ಕೆ ಇವತ್ತು ಗೋರುಚ ಪಾತ್ರರಾಗಿದ್ದಾರೆ ಅನ್ನೋದೇ ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ಸಂಗತಿ.
ಗೊ.ರು ಚನ್ನಬಸಪ್ಪ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನದ ಭಾಷಣ ಅತ್ಯಂತ ಮಹತ್ವಪೂರ್ಣವಾಗಿದ್ದು, ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ನಿರ್ವಹಿಸಲಾಗುವುದು ಎಂದು ಹೇಳಿದರು.
ನನಗೆ ಸಿಕ್ಕಿದಂಥ ಅವಕಾಶಗಳು, ಸಿಕ್ಕಿದಂಥ ಜನರ ಬೆಂಬಲ, ದೊರೆತಂಥ ಗೌರವ, ಇದನ್ನೆಲ್ಲ ಜ್ಞಾಪಿಸಿಕೊಂಡಾಗ ನನಗೆ ನಾನೇ ಅಚ್ಚರಿಗೊಳ್ತೇನೆ.